ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿದ್ದ ಮನೆಯಂಗಳದಲ್ಲಿ ಮಾತುಕತೆ ಕಾರ್ಯಕ್ರಮದಲ್ಲಿ ಹಿರಿಯ ನಟಿ ಉಮಾಶ್ರೀ ತಮ್ಮ ಜೀವನದ ಬಹುದೊಡ್ಡ ರಹಸ್ಯಗಳನ್ನು ಬಿಚ್ಚಿಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡಿದ್ದ ಉಮಾಶ್ರೀ ತಮ್ಮ ಜೀವನ ಕಡು ಕಷ್ಟದ ದಿನಗಳನ್ನು ನೆನೆಸಿಕೊಂಡಿದ್ದಾರೆ. ನನಗೆ ಚಿಕ್ಕಂದಿನಿಂದಲೇ ನಾಟಕ, ಸಿನಿಮಾದ ಅಭಿರುಚಿಯಿತ್ತು. ರಂಗಭೂಮಿ ನನಗೆ ಹೊಸ ಬದುಕು ನೀಡಿತು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಯಿತು. ಆ ಬಳಿಕ ಕೌಟುಂಬಿಕವಾಗಿ ಹಲವು ಸಂಘರ್ಷಗಳನ್ನು ಎದುರಿಸಿದೆ ಎಂದು ಉಮಾಶ್ರೀ ಹೇಳಿದ್ದಾರೆ. ಕೂಲಿ ನಾಲಿ ಮಾಡಿ ಬುಟ್ಟಿ ಹೆಣೆದು ಜೀವನ ನಡೆಸುತ್ತಿದ್ದೆ. ಆಗ ನನಗೆ ರಂಗ ಸಂಪದದಲ್ಲಿ ಹವ್ಯಾಸಿ ಕಲಾವಿದೆಯಾಗಿ ಅವಕಾಶ ಸಿಕ್ಕಿತ್ತು. ಅಲ್ಲಿ ಸಿಗುತ್ತಿದ್ದ ಐವತ್ತು ರು ನನ್ನ ಬದುಕಿಗೆ ಅಲ್ಪ ನೆರವು ನೀಡಿತ್ತು. ಬಳಿಕ ಹಲವು ನಾಟಕಗಳಲ್ಲಿ ಅವಕಾಶ ಸಿಕ್ಕಿತು. ಉಮಾದೇವಿಯಾಗಿದ್ದ ನಾನು ಉಮಾಶ್ರೀಯಾಗಿ ಬದುಕು ಕಟ್ಟಿಕೊಂಡೆ ಎಂದಿದ್ದಾರೆ. ವೈಯಕ್ತಿಕ ಜೀವನದಲ್ಲಿ ಉಮಾಶ್ರೀ ಸಾಕಷ್ಟು ಕಷ್ಟಗಳನ್ನು ಕಂಡವರು. ಈ ಸಂದರ್ಭದಲ್ಲಿ ಅವರು ಹಲವು ಬಾರಿ ಸಾಯಲು ನಿರ್ಧರಿಸಿದ್ದರಂತೆ. ಆದರೆ ಮಕ್ಕಳಿಗಾಗಿ ಬದುಕಬೇಕು ಎಂದುಕೊಂಡರಂತೆ. ಒಂಟಿತನವನ್ನು ಜಯಿಸಲು ಕಲಿತೆ. ಬದುಕಿನಲ್ಲಿ ನೊಂದಿದ್ದ ನಾನು ಮದ್ಯ ಸೇವನೆ ಮಾಡುವುದನ್ನು ಕಲಿತೆ. ಆದರೆ ಈಗ ಅದನ್ನು ಬಿಟ್ಟಿದ್ದೇನೆ ಎಂದು ಉಮಾಶ್ರೀ ಹೇಳಿದ್ದಾರೆ. ಕನ್ನಡ ಮತ್ತು ತ್ರಿಷಾ ಜೀವನದಲ್ಲಿ ಹಲವು ವಿವಾದಗಳಿವೆ. ಕೆಲವು ಖಾಸಗಿ ವಿಡಿಯೋಗಳು ಮತ್ತು ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡಿದವು. ತ್ರಿಷಾ ಜೀವನದ ದೊಡ್ಡ ವಿವಾದಗಳೇನು ಎಂದು ನೋಡೋಣ. ತ್ರಿಷಾ ಅದ್ಭುತ ನಟಿ, ಬೃಹತ್ ಅಭಿಮಾನಿ ಬಳಗವಿದೆ. ಎರಡು ಸಾವಿರ ಎರಡರಲ್ಲಿ ಮೌನಂ ಪೆಸಿಯದೆ ಚಿತ್ರದ ಮೂಲಕ ನಾಯಕಿಯಾದರು. ತೆಲುಗಿನಲ್ಲಿ ತ್ರಿಷಾ ಮೊದಲ ಚಿತ್ರ ಮನಸ್ಸು ಮಾತವಿನದು. ಎರಡನೇ ಚಿತ್ರ ವರ್ಷಂ ಬ್ಲಾಕ್ ಬಸ್ಟರ್ ಹೊಡೆಯಿತು. ನುವ್ವೊಸ್ತಾನಂತೆ ನೇನೊದ್ದಂತಾನ ಚಿತ್ರ ಮತ್ತೊಂದು ಬ್ಲಾಕ್ ಬಸ್ಟರ್. ಸ್ಟಾರ್ ನಾಯಕಿಯಾಗಿ ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ನೆಲೆ ನಿಂತರು. ಆಕೆ ಚಿತ್ರರಂಗಕ್ಕೆ ಬಂದು ಎರಡು ದಶಕಗಳಾಗಿವೆ. ಇನ್ನು ಸ್ಟಾರ್ ನಟರ ಜೊತೆ ನಟಿಸುತ್ತಿದ್ದಾರೆ. ನಟಿಯಾಗಿ ತ್ರಿಷಾ ಅಪಾರ ಖ್ಯಾತಿಯನ್ನು ಅನುಭವಿಸಿದ್ದಾರೆ. ಅನೇಕ ಮೈಲಿಗಲ್ಲುಗಳನ್ನು ತಲುಪಿದ್ದಾರೆ. ಅದೇ ಸಮಯದಲ್ಲಿ ತ್ರಿಷಾ ವಿವಾದಗಳಲ್ಲಿ ಸಿಲುಕಿದ್ದಾರೆ. ತ್ರಿಷಾ ಜೀವನದ ದೊಡ್ಡ ವಿವಾದಗಳೇನು ಎಂದು ನೋಡೋಣ. ತ್ರಿಷಾ ನಾಯಕಿಯಾದ ನಂತರ ಆಕೆಯ ನಗ್ನ ವಿಡಿಯೋವೊಂದು ಇಂಟರ್ನೆಟ್ನಲ್ಲಿ ವೈರಲ್ ಆಯಿತು. ಆಗ ಸಾಮಾಜಿಕ ಮಾಧ್ಯಮದ ಪ್ರಭಾವ ಇರಲಿಲ್ಲ, ಆದರೂ ಇಂಟರ್ನೆಟ್ನಲ್ಲಿ ಸಂಚಲನ ಮೂಡಿಸಿತು. ಸ್ನಾನಗೃಹದಲ್ಲಿ ಸ್ನಾನ ಮಾಡುತ್ತಿರುವ ಆ ವಿಡಿಯೋ ನನ್ನದಲ್ಲ ಎಂದು ತ್ರಿಷಾ ಖಂಡಿಸಿದರು. ಈ ಘಟನೆ ಸಂಚಲನ ಮೂಡಿಸಿತು. ನಟ ವಿಜಯ್ ಜೊತೆ ತ್ರಿಷಾ ಗಿಲ್ಲಿ ಎಂಬ ಚಿತ್ರದಲ್ಲಿ ನಟಿಸಿದ್ದರು. ಆ ಸಮಯದಲ್ಲಿ ಇಬ್ಬರ ನಡುವೆ ಪ್ರೇಮ ಸಂಬಂಧವಿತ್ತು ಎಂಬ ವರದಿಗಳು ಬಂದವು.
ಬಹಳ ಸಮಯದ ನಂತರ ತ್ರಿಷಾ ವಿಜಯ್ ಲಿಯೋ ಚಿತ್ರದಲ್ಲಿ ಮತ್ತೆ ಒಟ್ಟಿಗೆ ನಟಿಸಿದರು. ಸುಚಿ ಲೀಕ್ಸ್ ಕಾಲಿವುಡ್ ಅನ್ನು ಬೆಚ್ಚಿಬೀಳಿಸಿತು. ಗಾಯಕಿ ಸುಚಿತ್ರಾ ಅವರ ಟ್ವಿಟರ್ ಖಾತೆಯಲ್ಲಿ ಧನುಷ್, ತ್ರಿಷಾ, ಅನಿರುದ್ಧ್, ಆಂಡ್ರಿಯಾ, ರಾಣಾ ಅವರ ಖಾಸಗಿ ಫೋಟೋಗಳು ಕಾಣಿಸಿಕೊಂಡವು. ಧನುಷ್ ತ್ರಿಷಾ ಹಾಸಿಗೆಯ ಮೇಲೆ ಮಲಗಿರುವ ಫೋಟೋ ವೈರಲ್ ಆಯಿತು. ಗಾಯಕಿ ಸುಚಿತ್ರಾ ತಮ್ಮ ಖಾತೆ ಹ್ಯಾಕ್ ಆಗಿದೆ ಎಂದು ಹೇಳಿದರು. ಆ ಲೀಕ್ಸ್ಗಳ ಹಿಂದೆ ತಮ್ಮ ಕೈವಾಡವಿಲ್ಲ ಎಂದರು. ಸುಚಿ ಲೀಕ್ಸ್ನಲ್ಲಿ ರಾಣಾ ತ್ರಿಷಾ ಆತ್ಮೀಯವಾಗಿರುವ ಫೋಟೋ ಕೂಡ ಬೆಳಕಿಗೆ ಬಂದಿತು. ಆ ಫೋಟೋದಲ್ಲಿ ರಾಣಾ ಅವಳಿಗೆ ಮುತ್ತು ಕೊಡುತ್ತಿದ್ದಾರೆ. ರಾಣಾ ತ್ರಿಷಾ ನಡುವೆ ಪ್ರೇಮ ಸಂಬಂಧವಿತ್ತು ಎಂಬ ವದಂತಿಗಳು ಹಬ್ಬಿದವು. ರಾಣಾಗೆ ಮದುವೆಯಾದಾಗ ತ್ರಿಷಾ ಸಾಮಾಜಿಕ ಮಾಧ್ಯಮದಲ್ಲಿ ಪರೋಕ್ಷವಾಗಿ ಅವರನ್ನು ಗುರಿಯಾಗಿಸಿಕೊಂಡು ಅನುಮಾನಾಸ್ಪದ ಕಾಮೆಂಟ್ಗಳನ್ನು ಮಾಡಿದರು. ಸದ್ಯ ತ್ರಿಷಾ ದಕ್ಷಿಣ ಭಾರತದ ಪೀಠ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ತಮಿಳುನಾಡಿನ ಸಾಂಪ್ರದಾಯಿಕ ಕ್ರೀಡೆ ಜಲ್ಲಿಕಟ್ಟು ವಿರುದ್ಧ ಮಾತನಾಡಿದರು. ಈ ವಿಷಯದಲ್ಲಿ ತಮಿಳುನಾಡಿನ ಜನರಿಂದ ತೀವ್ರ ವಿರೋಧ ಎದುರಿಸಿದರು. ಅವರ ಮೇಲೆ ದಾಳಿಗೆ ಯತ್ನಗಳು ನಡೆದವು. ಹಿಂದೆ ಸರಿದ ತ್ರಿಷಾ ಜಲ್ಲಿಕಟ್ಟಿಗೆ ಬೆಂಬಲ ಘೋಷಿಸಿದರು. ವರುಣ್ ಮಣಿಯನ್ ಎಂಬ ಉದ್ಯಮಿಯೊಂದಿಗೆ ತ್ರಿಷಾ ನಿಶ್ಚಿತಾರ್ಥ ನಡೆಯಿತು. ಆದರೆ ತ್ರಿಷಾ ಮದುವೆಯನ್ನು ರದ್ದುಗೊಳಿಸಿದರು. ಇದಕ್ಕೆ ಕಾರಣಗಳು ತಿಳಿದುಬಂದಿಲ್ಲ. ತ್ರಿಷಾ ನಟ ಸಿಂಬು ಜೊತೆ ಪ್ರೇಮ ಸಂಬಂಧ ಹೊಂದಿದ್ದರು ಎಂಬ ವಾದವೂ ಇದೆ. ನಟ ಮನ್ಸೂರ್ ಅಲಿ ಖಾನ್ ತ್ರಿಷಾ ಬಗ್ಗೆ ಮಾಡಿದ ಕಾಮೆಂಟ್ಗಳು ವಿವಾದಾತ್ಮಕವಾದವು. ಲಿಯೋ ಚಿತ್ರದಲ್ಲಿ ತ್ರಿಷಾ ಜೊತೆ ಅತ್ಯಾಚಾರ ದೃಶ್ಯವಿರುತ್ತದೆ ಎಂದು ಆಶಿಸಿದ್ದೆ. ಆದರೆ ಲಿಯೋ ಸೆಟ್ನಲ್ಲಿ ಅವಳನ್ನು ನನಗೆ ತೋರಿಸಲೇ ಇಲ್ಲ ಎಂದು ಮನ್ಸೂರ್ ಅಲಿ ಖಾನ್ ಹೇಳಿದರು. ಈ ವಿಷಯದಲ್ಲಿ ತ್ರಿಷಾಗೆ ಚಿತ್ರರಂಗ ಬೆಂಬಲ ವ್ಯಕ್ತಪಡಿಸಿತು. ಬಹಿಷ್ಕೃತ ಅಣ್ಣಾಡಿಎಂಕೆ ನಾಯಕ ಎ ವಿ ರಾಜು ತ್ರಿಷಾ ಮೇಲೆ ಗಂಭೀರ ಆರೋಪ ಮಾಡಿದರು. ಇಪ್ಪತ್ತೈದು ಲಕ್ಷ ರೂಪಾಯಿ ಪಡೆದು ಶಾಸಕರೊಬ್ಬರ ಜೊತೆ ತ್ರಿಷಾ ರಾತ್ರಿ ಕಳೆದಿದ್ದಾರೆ. ನಾನೇ ಸಾಕ್ಷಿ ಎಂದರು. ಎ ವಿ ರಾಜು ವಿರುದ್ಧ ಕಿಡಿಕಾರಿದ ತ್ರಿಷಾ ಕಾನೂನು ಕ್ರಮಕ್ಕೆ ಮುಂದಾದರು. ತ್ರಿಷಾ ಜೀವನದಲ್ಲಿ ಭಾರತೀಯ ಚಿತ್ರರಂಗದಲ್ಲಿ ಮದುವೆಯಾಗಿ ಮಕ್ಕಳಿದ್ದ ವ್ಯಕ್ತಿಯನ್ನೇ ಮದುವೆಯಾದ ನಟಿಯರಲ್ಲಿ ಸಾವಿತ್ರಿ, ಶ್ರೀದೇವಿ ಹೆಸರುಗಳು ಮೊದಲು ನೆನಪಿಗೆ ಬರುತ್ತವೆ. ಹಾಗೆಯೇ ಮತ್ತೊಬ್ಬ ಹಿರಿಯ ನಟಿ ಶಾರದಾ ಕೂಡ ಇದೇ ರೀತಿ ಮಾಡಿದ್ದಾರೆ. ಆದರೆ ಇವರು ಮದುವೆ ಮಾಡಿಕೊಂಡ ಇಬ್ಬರು ಗಂಡಂದಿರು ತಮಗೆ ಹೇಗೆ ಮೋಸ ಮಾಡಿದ್ದಾರೆ ಎಂಬ ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಮದುವೆಯಾಗಿ ಮಕ್ಕಳಿದ್ದ ವ್ಯಕ್ತಿಯನ್ನೇ ಮದುವೆಯಾದ ನಟಿಯರಲ್ಲಿ ಸಾವಿತ್ರಿ, ಶ್ರೀದೇವಿ ಹೆಸರುಗಳು ಮೊದಲು ನೆನಪಿಗೆ ಬರುತ್ತವೆ. ಹಾಗೆಯೇ ಮತ್ತೊಬ್ಬ ಸೀನಿಯರ್ ನಟಿ ಶಾರದಾ ಕೂಡ ಇದೇ ರೀತಿ ಮಾಡಿದ್ದಾರೆ. ತೊಂಬತ್ತರ ದಶಕದಿಂದ ಶಾರದಾ ತಾಯಿ ಪಾತ್ರಗಳಿಂದ ಜನಪ್ರಿಯರಾದರು. N T R, A N R, Shobhan Babu ಮುಂತಾದ ದಿಗ್ಗಜರೊಂದಿಗೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಪ್ರಸಿದ್ಧ ನಟಿ ಶಾರದಾ ತಮ್ಮ ವೈಯಕ್ತಿಕ ಜೀವನದಲ್ಲಿ ತಪ್ಪು ಹೆಜ್ಜೆ ಇಟ್ಟರು. ನಟಿಯಾಗಿ ಮಿಂಚುತ್ತಿದ್ದ ಸಮಯದಲ್ಲಿ ಚಲಂ ಅವರನ್ನು ಪ್ರೀತಿಸಿದರು.
ಆಗ ಚಲಂಗೆ ಮದುವೆಯಾಗಿ ಮೂರು ಮಕ್ಕಳಿದ್ದರು. ಅವರ ಪತ್ನಿ ಅಗ್ನಿ ಅವಘಡದಲ್ಲಿ ಮೃತಪಟ್ಟರು. ಹೀಗಾಗಿ ಶಾರದಾ ಚಲಂ ಅವರನ್ನು ಪ್ರೀತಿಸಿದರು. ತಮ್ಮ ಮದುವೆಯ ಬಗ್ಗೆ ಶಾರದಾ ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಪ್ರೀತಿಸುತ್ತಿದ್ದಾಗ ಚಲಂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಪ್ರೀತಿ ಕುರುಡು, ಆಗ ನನಗೆ ಏನೂ ಅರ್ಥವಾಗಲಿಲ್ಲ. ನನ್ನ ವಯಸ್ಸು ಕೇವಲ ಇಪ್ಪತ್ತೆರಡು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಾರದಾ ಚಲಂ ಅವರನ್ನು ವಿವಾಹವಾದರು. ಮದುವೆಯಾದ ಮೂರನೇ ದಿನದಿಂದಲೇ ಚಲಂ ನಿಜ ಬಣ್ಣ ಬಯಲಾಯಿತು. ಹಣಕ್ಕಾಗಿಯೇ ಅವರು ನನ್ನನ್ನು ಮದುವೆಯಾದರು ಎಂದು ಅರ್ಥವಾಯಿತು. ಶೂಟಿಂಗ್ ಸೆಟ್ಗಳಿಗೆ ಬಂದು ಕಿರುಕುಳ ನೀಡುತ್ತಿದ್ದರು. ಕೆಲವೊಮ್ಮೆ ಹೊಡೆಯಲು ಪ್ರಯತ್ನಿಸಿದರು ಎಂದು ಶಾರದಾ ಅಳಲು ತೋಡಿಕೊಂಡರು. ಅವರ ಕಿರುಕುಳ ತಾಳಲಾರದೆ ಬೇರ್ಪಟ್ಟೆ ಎಂದು ಶಾರದಾ ಹೇಳಿದ್ದಾರೆ. ಮದುವೆಯ ವಿಷಯದಲ್ಲಿ ಮತ್ತೊಮ್ಮೆ ಮೋಸ ಹೋದರು. ಶಾರದಾ ಚಲಂ ಅವರಿಂದ ಬೇರ್ಪಟ್ಟ ನಂತರ ಮಲಯಾಳಿ ಉದ್ಯಮಿಯನ್ನು ಮದುವೆಯಾದರು. ಅವರು ಕೂಡ ಕೆಲವು ದಿನ ಚೆನ್ನಾಗಿದ್ದರು. ನನ್ನ ಹಣದ ಮೇಲೆ ಅವರ ಆಸಕ್ತಿ ಎಂದು ನಂತರ ತಿಳಿಯಿತು. ಅವರಿಂದಲೂ ಬೇರ್ಪಟ್ಟೆ ಎಂದು ಶಾರದಾ ತಿಳಿಸಿದ್ದಾರೆ. ಶಾರದಾಗೆ ಮಕ್ಕಳಿಲ್ಲ. ತಮ್ಮ ಸಹೋದರರ ಮಕ್ಕಳನ್ನು ಅವರು ಬೆಳೆಸುತ್ತಿದ್ದಾರೆ. ಅವರೊಂದಿಗೆ ಚೆನ್ನೈನಲ್ಲಿ ವಾಸಿಸುತ್ತಿದ್ದಾರೆ. ಶಾರದಾ ನೂರಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ಕೊನೆಯದಾಗಿ ತೆಲುಗಿನಲ್ಲಿ ನಟಿಸಿದ ಚಿತ್ರಗಳ ವಿಷಯಕ್ಕೆ ಬಂದರೆ, ಚಿರಂಜೀವಿಗೆ ತಾಯಿಯಾಗಿ ಸ್ಟಾಲಿನ್ ಚಿತ್ರದಲ್ಲಿ, ಪ್ರಭಾಸ್ಗೆ ತಾಯಿಯಾಗಿ ಯೋಗಿ ಚಿತ್ರದಲ್ಲಿ, ವೆಂಕಟೇಶ್ಗೆ ತಾಯಿಯಾಗಿ ಸಂಕ್ರಾಂತಿ ಚಿತ್ರದಲ್ಲಿ ನಟಿಸಿದ್ದಾರೆ. ಅದೇ ರೀತಿ ಸುಕುಮಾರು ಎಂಬ ಚಿತ್ರದಲ್ಲಿಯೂ ನಟಿಸಿದ್ದಾರೆ. ತಡರಾತ್ರಿ ನಟಿಯ ಮನೆಗೆ ಬಂದ ಹೀರೋ ಎರಡು ದಿನ ಅಲ್ಲೇ ಹಾಲ್ಟ್ ಆಗಿದ್ರು. ಹೊರಡುವಾಗ ಒಂದು ನೂರು ರು ಕೇಳಿ ಪಡೆದಿದ್ದ ನಟ ಈಗ ಒಂದು ಸಾವಿರ ಇನ್ನೂರ ಕೋಟಿ ಒಡೆಯ. ಬಾಲಿವುಡ್ನ ಪ್ರತಿಭಾವಂತ ನಟಿ ಅಮೃತಾ ಸಿಂಗ್ ಸೈಫ್ ಅಲಿ ಖಾನ್ ಜೊತೆ ಡೇಟಿಂಗ್ ಮಾಡಲು ಪ್ರಾರಂಭಿಸಿದಾಗ ಆ ಸಮಯದಲ್ಲಿ ಅಮೃತಾ ದೊಡ್ಡ ಸ್ಟಾರ್ ಆಗಿದ್ದರು ಮತ್ತು ಸೈಫ್ ಕಷ್ಟಪಡುತ್ತಿದ್ದರು. ಸೈಫ್ ಅವರ ಮೊದಲ ಭೇಟಿಯ ಸಮಯದಲ್ಲಿ ಅಮೃತಾ ಅವರನ್ನು ಡೇಟಿಂಗ್ ಬರುವಂತೆ ಕೇಳಿದಾಗ ನಟಿ ಅವರನ್ನು ತಮ್ಮ ಮನೆಯಲ್ಲಿ ಊಟಕ್ಕೆ ಆಹ್ವಾನಿಸಿದರು. ಅಮೃತಾ ಸಿಂಗ್ ಮತ್ತು ಸೈಫ್ ಅಲಿ ಖಾನ್ ಇಂದು ಬೇರೆಯಾಗಿರಬಹುದು, ಆದರೆ ಅವರ ಪ್ರೀತಿಯ ಕುರಿತು ಅನೇಕ ಕತೆಗಳು ಇನ್ನೂ ಕೇಳಿಬರುತ್ತಿವೆ. ಇವರಿಬ್ಬರು ಮೊದಲು ಭೇಟಿಯಾದದ್ದು ಯೇ ದಿಲ್ಲಗಿ ಚಿತ್ರದ ಸೆಟ್ನಲ್ಲಿ. ಇಬ್ಬರೂ ಫೋಟೋಶೂಟ್ಗಾಗಿ ಭೇಟಿಯಾದಾಗ ಫಸ್ಟ್ ಟೈಮ್ ಕನೆಕ್ಟ್ ಆಗಿದ್ದರು. ನಟಿಯ ಮನೆಗೆ ಊಟಕ್ಕೆ ಬಂದ ತಕ್ಷಣ ಎರಡು ದಿನ ಅಲ್ಲಿಯೇ ಬಿಡಾರ ಹೂಡಿದ್ದರಂತೆ ನಟ. ಸೈಫ್ ಅಲಿ ಖಾನ್ ಮತ್ತು ಅಮೃತಾ ಸಿಂಗ್ ಇಂದು ಒಟ್ಟಿಗೆ ಇಲ್ಲ, ಆದರೆ ಅವರ ಪ್ರೀತಿಯ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿದ್ದವು. ಇವರಿಬ್ಬರ ಲವ್ ಸ್ಟೋರಿ ಸಾಕಷ್ಟು ಫೇಮಸ್ ಆಗಿದ್ದು, ಅವರ ಮದುವೆ ನಡೆದ ರೀತಿ ಕೂಡ ಸುದ್ದಿಯಾಗಿತ್ತು. ಬಾಲಿವುಡ್ ಬೆಬೋ ಅಕ್ಕಾ ಕರೀನಾ ಕಪೂರ್ ಅವರನ್ನು ಮದುವೆಯಾಗುವ ಮೊದಲು ಸೈಫ್ ಅಲಿ ಖಾನ್ ಅಮೃತಾ ಸಿಂಗ್ ಅವರನ್ನು ಮದುವೆಯಾಗಿದ್ದರು. ಸಾರಾ ಅಲಿ ಖಾನ್ ಮತ್ತು ಇಬ್ರಾಹಿಂ ಅಲಿ ಖಾನ್ ಸೈಫ್ ಮತ್ತು ಅಮೃತಾ ಸಿಂಗ್ ಅವರ ಮಕ್ಕಳು.
ಸೈಫ್ ಅಲಿ ಖಾನ್ ಮತ್ತು ಅಮೃತಾ ಸಿಂಗ್ ಇಬ್ಬರು ತೊಂಬತ್ತರ ದಶಕದಲ್ಲಿ ಬಾಲಿವುಡ್ನ ಹಾಟ್ ಕಪಲ್ ಆಗಿದ್ದರು. ಇಬ್ಬರು ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಮದುವೆಯಾಗುವ ಮೂಲಕ ಸಾಕಷ್ಟು ಸುದ್ದಿ ಮಾಡಿದರು. ಹದಿಮೂರು ವರ್ಷಗಳ ನಂತರ ಇಬ್ಬರು ಮಕ್ಕಳಿಗೆ ಪೋಷಕರಾದರು. ಇಬ್ಬರೂ ಎರಡು ಸಾವಿರ ನಾಲ್ಕರಲ್ಲಿ ಬೇರೆಯಾದರು. ಅವರ ಪ್ರೇಮಕತೆಯ ಬಗ್ಗೆ ನೀವು ಸಾಕಷ್ಟು ಕತೆಗಳನ್ನು ಕೇಳಿರಬಹುದು. ಆದರೆ ಅಮೃತಾ ಸಿಂಗ್ ಅವರೇ ಸಿಮಿ ಗ್ರೇವಾಲ್ ಅವರೊಂದಿಗಿನ ಸಂದರ್ಶನದಲ್ಲಿ ಮೊದಲ ಡಿನ್ನರ್ ಡೇಟ್ ಬಗ್ಗೆ ಹೇಳಿದ್ದರು. ಫೋಟೋ ಶೂಟ್ ಸಮಯದಲ್ಲಿ ಅವರು ಹೇಗೆ ಭೇಟಿಯಾದರು, ನಂತರ ಅವರು ಡಿನ್ನರ್ ಡೇಟ್ನಲ್ಲಿ ಭೇಟಿಯಾದರು ಮತ್ತು ಅಂತಿಮವಾಗಿ ಅವರು ಮದುವೆಯಾದರು ಎಂದು ನಟಿ ಹೇಳಿದ್ದರು. ಸೈಫ್ ಅಲಿ ಖಾನ್ ಅವರು ಅಮೃತಾಗೆ ಕರೆ ಮಾಡಿ ಡಿನ್ನರ್ ಡೇಟ್ ಕೇಳಿದ್ದರು ಎಂದು ಹೇಳಿದ್ದಾರೆ. ಆದರೆ ಅವರು ನಿರಾಕರಿಸಿ ಮನೆಯಲ್ಲಿ ಊಟ ಮಾಡುವ ಬಗ್ಗೆ ಮಾತನಾಡಿದ್ದಾರೆ. ನಂತರ ಸೈಫ್ ಅವರ ಮನೆಗೆ ಊಟಕ್ಕೆ ಹೋಗಿದ್ದರು ಮತ್ತು ಇಬ್ಬರೂ ಒಟ್ಟಿಗೆ ಊಟ ಮಾಡಿದರು. ಈ ಸಮಯದಲ್ಲಿ ಅವರು ಎರಡು ದಿನಗಳ ಕಾಲ ನಟಿಯ ಮನೆಯಲ್ಲಿ ಉಳಿದರು ಮತ್ತು ಅವರು ಮತ್ತೊಂದು ಕೋಣೆಯಲ್ಲಿ ಮಲಗುತ್ತಿದ್ದರು ಎಂದು ಹೇಳಿದರು. ಆದರೆ ಎರಡು ದಿನಗಳ ನಂತರ ಅವರು ಶೂಟಿಂಗ್ಗೆ ತೆರಳಿದರು. ಸೈಫ್ ಒದ್ದಾಡುತ್ತಿದ್ದ ಕಾಲವದು. ಅಲ್ಲಿಂದ ಹೊರಡುವಾಗ ಅಮೃತಾ ಬಳಿಯೂ ಸೈಫ್ ಒಂದು ನೂರು ರೂಪಾಯಿ ತೆಗೆದುಕೊಂಡಿದ್ದ ಎನ್ನಲಾಗಿದೆ. ಇದರ ನಂತರ ಸೈಫ್ ಮತ್ತು ಅಮೃತಾ ನಡುವಿನ ಸಂಬಂಧವು ಮುಂದುವರೆಯಿತು. ಇಬ್ಬರೂ ಗುಟ್ಟಾಗಿ ಮದುವೆ ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಹದಿಮೂರು ವರ್ಷಗಳ ನಂತರ ಇಬ್ಬರೂ ಬೇರ್ಪಟ್ಟರು. ಅವರ ವಿಚ್ಛೇದನವು ಎರಡು ಸಾವಿರ ನಾಲ್ಕರಲ್ಲಿ ಹೆಚ್ಚು ಚರ್ಚಿಸಲ್ಪಟ್ಟಿತು. ಆ ಅವಧಿಯಲ್ಲಿ ಕಷ್ಟಪಟ್ಟಿದ್ದ ಸೈಫ್ ಎರಡು ಬಾರಿ ವಿವಾಹವಾಗಿದ್ದರಂತೆ. ಅವರಿಗೆ ನಾಲ್ಕು ಮಕ್ಕಳಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಇಂದು ಅವರು ಒಂದು ಸಾವಿರ ಇನ್ನೂರ ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿಯ ಒಡೆಯರಾಗಿದ್ದಾರೆ. ಇಷ್ಟೇ ಅಲ್ಲದೆ ಅವರು ಐದು ಸಾವಿರ ಕೋಟಿ ಮೌಲ್ಯದ ಪೂರ್ವಿಕರ ಆಸ್ತಿ ಹೊಂದಿದ್ದಾರೆ.